ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳವಳಿಯ ವತಿಯಿಂದ ಕೋಲಾರ ಜಿಲ್ಲಾ ಸಮಿತಿಗಳ ಸಮ್ಮುಖದಲ್ಲಿ ಇವತ್ತಿನ ದಿವಸ ನಾವು ಈ ಒಂದು ಪತ್ರಿಕಾ ಗೋಷ್ಠಿಯ ಮೂಲಕ ಗೌರವಾನ್ವಿತ ಗಣಿ ಮತ್ತು ಭೂವಿಜ್ಞಾನ ವಿಭಾಗ ಅಧಿಕಾರಿಗಳ ವಿರುದ್ಧ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳಾದಂಥ ರಾಜಪ್ಪ, ಚೇತನ್ ಬಾಬು ರವರ ವಿರುದ್ಧ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಅಡಗಿರ್ತಕ್ಕಂಥ ಈ ಸರ್ಕಾರವನ್ನು ಮತ್ತು ಸಮಾಜವನ್ನು ಸಮಾಜವನ್ನು ವಂಚಿಸಿ ವಂಚಕರಾಗಿರುವಂಥ ರಾಜೇಶ್ ಅವರ ವಿರುದ್ಧ, ಅಂದರೆ ಮುಳಬಾಗಿಲು ತಾಲೂಕು ಸಂಬಂಧಪಟ್ಟಂಥ ಜಿ ವಿ ವಿ ಜಲ್ಲಿ ಕ್ರಷರ್ನ ಮಾಲೀಕರಾದಂಥ ರಾಜೇಶ್ ಮ ಸಣ್ಣ ವರದಪ್ಪರವರ ವಿರುದ್ಧ ಮತ್ತು ಈ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟವನ್ನು ಮುಂದಿನ ದಿನಗಳ ಹಮ್ಮಿಕೊಳ್ತಾ ಇದ್ದೀವಿ ಅನ್ನೋ ಒಂದು ಕಾರಣದಿಂದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ. ರಿಪ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ತಿಪ್ಪಯ್ಯನವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಪ್ರಜಾ ವಿಮೋಚನಾ ಚಳವಳಿಯ ಸಂಸ್ಥಾಪಕರು ಆದಂಥ ನಮ್ಮ ಗಂಗಮ್ಮನಪಾಳ್ಯದ ಪಿ ವಿ ಸಿ ಮಣಿಯಣ್ಣನವರು ಸಹ ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಅವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಈ ಪತ್ರಿಕಾಗೋಷ್ಠಿ ಅಂದರೆ ಈ ಒಂದು ನಮ್ಮ ನಾಳುವಂಥ ಸರ್ಕಾರಗಳು ಮತ್ತು ನಮ್ಮ ನಾಳುವಂಥ ಸರ್ಕಾರಗಳ ಆಡಳಿತ ಅವಧಿಯಲ್ಲಿ ಅಧಿಕಾರತ್ವವನ್ನು ವಹಿಸಿರ್ತಕ್ಕಂಥ ಅಧಿಕಾರಗಳ ಅಧಿಕಾರಿಗಳ ದುರ್ಬಳಕೆ ಮತ್ತು ಅಧಿಕಾರಿಗಳ ಅಧಿಕಾರಿಗಳಿಂದ ಅನುಮತಿಗಳನ್ನು ಪಡೆದು ಸಾರ್ವಜನಿಕರನ್ನು ವಂಚಿಸುತ್ತಿರುವ ಮತ್ತು ಸಮಾಜವನ್ನು ವಂಚಿಸುತ್ತಿರುವ, ಸರ್ಕಾರವನ್ನು ವಂಚಿಸುತ್ತಿರುವ ಯಾರೇ ಆಗಿರಲಿ, ಭೂಮಾಲೀಕರ ವಿರುದ್ಧ ಆ ಯಾರೇ ಆಗಿರಲಿ, ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಮಾಜವನ್ನು ವಂಚಿಸುವಂಥವರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ಸಮಾಜದ ಘಾತಕ ಶಕ್ತಿಗಳಾದಂಥ ಮುಳಬಾಗಿಲು ತಾಲೂಕಿನ ಚೋಳಂಗುಂಟೆ ಸರ್ವೆ ನಂಬರ್ಗಳು ಸಂಬಂಧಪಟ್ಟ ಸಂಬಂಧಪಟ್ಟಂಥ ಆವಣಿ ಹೋಬಳಿಗೆ ಸೇರಿದ ಸರ್ವೆ ನಂಬರ್ಗಳು, ಆ ಸರ್ವೆ ನಂಬರ್ಗಳ ದೇವರಾಯ ಸಮುದ್ರಕ್ಕೆ ಸಂಬಂಧಪಟ್ಟಂಥ ಕೆಲವು ಸರ್ವೆ ನಂಬರ್ಗಳಿದೆ. ಆ ಸರ್ವೆ ನಂಬರ್ಗಳಲ್ಲಿ ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡಿ ಈ ಸಮಾಜದ ಒಳತೆಯನ್ನು ಒಳಿತಿಗಾಗಿ ಇರ್ತಕ್ಕಂಥ ಪರಿಸರ ಮಾಲಿನ್ಯವನ್ನು ನಿಯಂತ್ರಣ ಅಂದರೆ ಮಾಲಿನ್ಯ ಮಾಡಿರ್ತಕ್ಕಂಥ ಮಾಡುತ್ತಿರುವಂತಹ ರಾಜೇಶ್ ಸನ್ನಪ್ಪ ವರದಪ್ಪ ಎಂಬಂಥ G V V G V V ಜಲ್ಲಿ ಕ್ರಷರ್ ಮಾಲೀಕರು, ಜಿ ವಿ ವಿ ಜಲ್ಲಿ ಕ್ರಷರ್ ಮಾಲೀಕರಾದ ಮತ್ತು ಪಿ ಡಬ್ಲ್ಯೂ ಡಿ ಗುತ್ತಿಗೆದಾರರು ಕೂಡ ಆಗಿದ್ದಾರೆ ಅಂತ ಬಿಟ್ಟ ವಿಷಯ ಕೇಳಿಬಂದೈತೆ. ಅಂಥ ಗುತ್ತಿಗೆದಾರರಾದಂತಹ ಭ್ರಷ್ಟ ಕೀಚಕ, ಈ ಸಮಾಜದ ವಂಚಕ, ಈ ಭೂ ಸಂಪನ್ಮೂಲಗಳನ್ನು ಸಿಡಿಮದ್ದುಗಳಿಂದ ಸಿಡಿಸಿ ಹೊರತೆಗೆದು ಸಾವಿರಾರು ರೂಪಾಯಿಗಳಿಗೆ ಮಾತ್ರವಲ್ಲದೆ ಕೋಟ್ಯಾಂತರ ರೂಪಾಯಿಗಳಿಗೆ ಮಾರಾಟ ಮಾಡುತ್ತಿರುವಂತಹ ಮುಳಬಾಗಿಲು ತಾಲೂಕಿನ ರಾಜೇಶ್ ಸನ್ನಪ್ಪ ವರದಪ್ಪನವರ ವಿರುದ್ಧ ನಮ್ಮ ಹೋರಾಟ ಮತ್ತು ಈ ಅಕ್ರಮವಾಗಿ ನಡೆಸುತ್ತಿರುವ ಗಣಿಗಾರಿಕೆ ಗಣಿ ಮಾಲೀಕರಾದಂಥ ರಾಜೇಶ್, ಇಂಥ ರಾಜೇಶ್ರವರು ಸುಮಾರು ಸರ್ಕಾರದ ಸುತ್ತೋಲೆಗಳನ್ನು ಹೊರತುಪಡಿಸಿ ಇದಕ್ಕೆ ಪ್ರೇರಣೆ ನೀಡುತ್ತಿರುವ ಈ ಗುರು ಗಣಿಗಾರಿಕೆಗೆ ಪ್ರೇರಣೆ ನೀಡುತ್ತಿರ್ತಕ್ಕಂಥ ಗಣಿ ಮತ್ತು ಭೂ ವಿಜ್ಞಾನ ಇಲಾಖಾ ಅಧಿಕಾರಿಗಳಾದಂಥ ಇಲಾಖಾಧಿಕಾರಿಗಳು ಸಂಪೂರ್ಣ ಸಂಪೂರ್ಣವಾಗಿ ಇಲಾಖಾಧಿಕಾರಿಗಳೆಲ್ಲರನ್ನೂ ಸೇರಿಸಿ ಹೇಳ್ತಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಾದಂತಹ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಚೇತನ್ ಬಾಬುರವರು ಯಥೇಚ್ಛವಾಗಿ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವವರ ಕೈ ಕೈಗೆ ಕೈ ಮಿಲಾಯಿಸಿ ಶಾಮೀಲಾಗಿ ಅವರು ಇವತ್ತಿನ ದಿವಸ ಎಲ್ಲ ಕೋಲಾರ ಜಿಲ್ಲಾದ್ಯಂತ ಅಕ್ರಮ ಗಣಿಗಾರಿಕೆಗೆ ಪ್ರೋತ್ಸಾಹಕರು ಮತ್ತು ಪ್ರಚೋದಕರು. ಅವರು ನಡೆಸಿರ್ತಕ್ಕಂಥ ಅಕ್ರಮ ಗಣಿಗಾರಿಕೆಗೆ ಉತ್ತಮವಾದಂಥ ಪ್ರೇರಣೆಯನ್ನು ನೀಡಿ ಆ ಗಣಿಗಾರಿಕೆಗೆ ಸಹಾಯಕರು ಕೂಡ ಆ ಚೇತನರು. ಗಣಿ ಮತ್ತು ಭೂ ವಿಜ್ಞಾನ ವಿಜ್ಞಾನ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಯನಿರ್ವಹಿಸಿರುವಂಥ ಒಬ್ಬ ಸರ್ಕಾರಿ ನೌಕರ ನಾಚಿಕೆ ಆಗ್ಬೇಕು ಅವನಿಗೆ. ಅವನಿಗೆ ನಾಚಿಕೆ ಆಗ್ಬೇಕು. ಏನು ಏಕವಚನದಲ್ಲೇ ಮಾತಾಡ್ತಾನೆ. ಯಾಕಂತಂದ್ರೆ ಇವತ್ತಿನ ದಿವಸ ಅಕ್ರಮ ಗಣಿಗಾರಿಕೆಗಳಿಂದ ಇವತ್ತಿನ ದಿವಸ ಎಷ್ಟೋ ಜನ ಪ್ರಾಣಿಗಳು ತೆತ್ತಿದ್ದಾರೆ. ಪ್ರಾಣಿಗಳು ತೆತ್ತಿರ್ತಕ್ಕಂಥ ಈ ಚೇತನ್ ಬಾಬುಗೆ ನಾಚಿಕೆ ಆಗಬೇಕು. ಇವನೊಬ್ಬ ನೀತಿಗೆಟ್ಟ ಅಧಿಕಾರಿ, ಒಬ್ಬ ಲಜ್ಜೆಗೆಟ್ಟ ಅಧಿಕಾರಿ. ಅದೇ ರೀತಿಯಾಗಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಾದಂಥ ಆ ಅಧಿಕಾರಿಗಳ ರೀತಿಯಲ್ಲಿ ಇವತ್ತಿನ ದಿವಸ ಪರಿಸರ ಮಾಲಿನ್ಯವನ್ನು, ಪರಿಸರ ನಿಯಂತ್ರಣ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಪರಿಸರ ಮಾಲಿನ್ಯ ಅಧಿಕಾರಿಗಳಾದಂಥ ಒಬ್ಬ ರಾಜೇಶ್, ರಾಜಪ್ಪ ಇರಬೇಕು, ರಾಜನ ರಾಜಶೇಖರು ಅವರು ಸಹ ಇಂಥ ನೀತಿಗೆಟ್ಟ ವಂಚಕ ಸಮಾಜ ಘಾತಕದ ಶಕ್ತಿಗಳಿಗೆ ಇವರು ಪ್ರೋತ್ಸಾಹಿಗಳಾಗಿರ್ತಕ್ಕಂಥ ಕಾರಣದಿಂದಾಗಿ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಾದಂಥ ಅವ್ರಿಗೂ ನಾವು ಧಿಕ್ಕರಿಸ್ತಾ ಇದ್ದೀವಿ. ಅವರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಆ ಒಂದು ಹೋರಾಟಕ್ಕೆ ರಾಜೇಶ್ರವರು ಮುಳಬಾಗಿಲು ತಾಲೂಕಿನಲ್ಲಿ ಸರ್ವೆ ನಂಬರ್ ನೂರ ಎಂಬತ್ತಾರು ಸಬ್ ಪಿ ಒಂದರಲ್ಲಿ, ದಯವಿಟ್ಟು you please you note it, ಇದನ್ನು ನೋಟ್ ಮಾಡ್ಕೊಳ್ಬೇಕು ದಯವಿಟ್ಟು. ಸರ್ವೆ ನಂಬರ್ ನೂರ ಎಂಬತ್ತಾರು ಸಬ್ ಪಿ ಒಂದರಲ್ಲಿ ವೆಂಕಟಮ್ಮ ವೈಫ್ ಆಫ್ ಕೆಂಚಪ್ಪ ಎಂಬುವರಿಗೆ ಏಳು ಕಾಲು ಗುಂಟೆ ಬಂದಿದೆ. ಅದನ್ನು ಇದನ್ನು ಕಬಳಿಸಿದ್ದಾರೆ. ಅದು ಯಾವ ರೀತಿ ಇದನ್ನು ಬಂತಂತನೂ ಗೊತ್ತಿಲ್ಲ. ಇದು ಸಂಬಂಧಪಟ್ಟಂಥ ಅಧಿಕಾರಿಗಳು ದಯವಿಟ್ಟು ಅತಿ ಶೀಘ್ರವಾಗಿ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು ರವಿಕುಮಾರ್ ಅವರು ಇದನ್ನು ಅತಿ ಶೀಘ್ರವಾಗಿ ಸ್ಥಳ ತನಿಖೆ ಮಾಡಿ ಮುಟ್ಟುಗೋಲು ಹಾಕೋಬೇಕು. ಇಲ್ಲಾಂದ್ರೆ ದಯವಿಟ್ಟು ಮಾಧ್ಯಮಗಳ ಮೂಲಕ ಪ್ರಚಾರ ಮಾಡಿ ಸುಮ್ಮನೆ ಬಿಡ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಏನಾದರೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು, ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕೋಲಾರ ಜಿಲ್ಲೆಯ ಸಹಾಯಕ ಕಮಿಷನರ್ ಅಂದರೆ ಎ ಸಿ ಸಾಹೇಬರು ಕೂಡ ಅತಿ ಶೀಘ್ರವಾಗಿ ತುರ್ತಾಗಿ ಧಾವಿಸಿ ಇದರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಸರ್ವೆ ನಂಬರ್ ಸರ್ವೆ ನಂಬರ್ ನೂರ ಎಂಬತ್ತಾರು ಸಬ್ ಪಿ ಒಂದರಲ್ಲಿ ವೆಂಕಟಮ್ಮ ಕೋಂ ಕೆಂಚಪ್ಪ ಏಳು ಕಾಲು ಗುಂಟೆ, ಜೊತೆಗೆ ಎರಡನೇದು ವಿ ವೆಂಕಟಮುನಿಯಪ್ಪ ಬಿನ್ ಕೆನ್ ವೆಂಕಟೇಶಪ್ಪ ಅವ್ರದ್ದು ಸೇಮ್ ಆ್ಯಸ್ it is ಏಳು ಕಾಲು ಗುಂಟೆ, ವೆಂಕಟೇಶಪ್ಪ ಸಣ್ಣ ಮುನಿಯಪ್ಪ ಮತ್ತು ನಾರಾಯಣಮ್ಮ ಕೋಮ್ ಲೇಟ್ ಪಿ ವೆಂಕಟೇಶ್ ಇಬ್ಬರದೂ ಜಾಯಿಂಟ್ ಜಂಟಿ, ಮೇಲಿನಂಥ ಜಂಟಿ, ಅವರಿಗೆ ಮೂರು ಕಾಲು ಗುಂಟೆ. ಜೊತೆಗೆ ವೆಂಕಟಮ್ಮ ಕೋಮ್ ಕೆಂಚಪ್ಪ ಒಂದು ಗುಂಟೆ ಒಂದು ಕಾಲು ಗುಂಟೆ. ಪಿ ವೆಂಕಟಮ್ಮ ಸನ್ನ ವೆಂಕಟಮುನಿಯಪ್ಪ ಸಣ್ಣ ವೆಂಕಟೇಶಪ್ಪ ಅವ್ರದ್ದು ಕೂಡ ಒಂದು ಕಾಲು ಗುಂಟೆಯನ್ನು ಖರೀದಿ ಮಾಡಿದ ರೀತಿಯಲ್ಲಿ ಮಾಡಿದ್ದಾರೆ. ಜೊತೆಗೆ ನೂರ ಎಂಬತ್ತಾರರ ಸರ್ವೆ ನಂಬರ್ನಿಗೆ ಒಳಪಟ್ಟಂತೆ ಇದು ಯಾವ ರೀತಿ ಬಂತು ಸ್ಕೆಚ್ಗಳ ಪ್ರಕಾರ ನೂರ ಎಂಬತ್ತ ಆರರ ಸಮ ಸರ್ವೆ ನಂಬರ್ಗೆ ಒಳಪಟ್ಟಂತೆ ಸ್ಕೆಚ್ನಲ್ಲಿರ್ತಕ್ಕಂಥದ್ದು. ಈ ಸ್ಕೆಚ್ಚನ್ನು ದಯವಿಟ್ಟು ತನಿಖೆ ಆಗಬೇಕು. ರೆವಿನ್ಯೂ ರೆವಿನ್ಯೂ ಇಲಾಖಾಧಿಕಾರಿಗಳಿಂದ ಮುಳಬಾಗಿಲು ತಾಲೂಕು ತಾಲೂಕು ದಂಡಾಧಿಕಾರಿಗಳೇ, ನಿಮಗೂ ಸಹ ಇದನ್ನು ನಾನು ಮಾಧ್ಯಮಗಳ ಮೂಲಕ ಪ್ರಸ್ತಾಪ ಮಾಡೋ ಸವಿಸ್ತಾರವಾಗಿ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಅರ್ಥೈಸ್ಕೊಂಡು ಅಧ್ಯಯನ ಮಾಡಿ ಬಂದಿರತಕ್ಕಂಥವ್ರು ನೀವೆಲ್ಲ. ಒಬ್ಬ ಗೆಸ್ಟೆಡ್ ಆಫೀಸರ್ಸ್ ಅಂತ ಹೇಳಿದ್ರೆ ಒಬ್ಬ ಕ ಪ್ರಥಮ ದರ್ಜೆಯ ಅಧಿಕಾರಿಗಳು ಜೊತೆಗೆ ಕ್ಲಾಸ್ ಒನ್ ಆಫೀಸರ್ಸ್ ಅಂತ ಹೇಳಿದ್ರೆ ನೀವೆಲ್ಲ ಅಧ್ಯಯನ ಮಾಡಿ ಅಧ್ಯಾಪನ ಮಾಡಿ ಬಂದಿರತಕ್ಕಂಥ ಅಧಿಕಾರಿಗಳು, ದಯವಿಟ್ಟು you mind it sir, ದಯವಿಟ್ಟು ಈ ಒಂದು ಎಂಬತ್ತಾರ ನೂರ ಎಂಬತ್ತಾರರ ಸ್ಕೆಚ್ಚಿನಲ್ಲಿ ಒಳಪಟ್ಟಂತೆ ಒಳಪಟ್ಟಿರ್ತಕ್ಕಂಥ ಜಮೀನಿನಲ್ಲಿ ಏಳುನೂರ ಇಪ್ಪತ್ತೆರಡು ಸರ್ವೆ ನಂಬರು ಅಥವಾ ಸ್ಕೆಚ್ ನಂಬರ್ ಗೊತ್ತಿಲ್ಲ, ಅದರಲ್ಲಿ ಕಾಮರ್ತಿ ಸನ್ನ ಚನ್ನವೀರಪ್ಪ ಎಂಬುವರಿಗೆ ಒಂದು ಎಕರೆ ಮೂವತ್ತು ಗುಂಟೆ ಇದೆ. ಅದನ್ನು ಇವರೇ ಕಬಳಿಸಿದ್ದಾರೆ. ಯಾರು? ಈ ರಾಜೇಶ್ ಸನ್ನ Varadappa G V V ಜೆಲ್ ಕ್ರಷರ್ ಮಾಲೀಕರು, ಅದನ್ನು ಕಬ್ ಕಬಳಿಸಿದ್ದಾರೆ. ಶ್ರೀನಿವಾಸ್ ಸನ್ನ ತಿಮ್ಮರಾಯಪ್ಪ ಅವ್ರದ್ದು ಸೇಮ್ ಒಂದು ಎಕರೆ ಮೂವತ್ತು ಗುಂಟೆ, ಸರ್ವೆ ನಂಬರ್ ಏಳು ನೂರ ಇಪ್ಪತ್ತು. ಅದು ಯಾವ ರೀತಿ ಬಂತಂದು ಗೊತ್ತಿಲ್ಲ, ಅದು ತನಿಖೆ ಆಗಬೇಕು. ವಿ ರಾಜೇಶ್ ಸನ್ನಪ್ಪ ವರದಪ್ಪ ಇವ್ರದೇ ಸ್ವಯಾರ್ಜಿತ ಸ್ವತ್ತು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದು ಸರ್ಕಾರ ಗೋಮಾಳ ಅಂತಲೂ ಗೊತ್ತಿಲ್ಲ, ಸ್ವಯಾರ್ಜಿತನಂತೂ ಗೊತ್ತಿಲ್ಲ, ಯಾವ ರೀತಿ ಬಂತ ಅನ್ನೋದನ್ನು ದಯವಿಟ್ಟು ಇದನ್ನು ತನಿಖೆ ಆಗಬೇಕು. ಎರಡು ಎಕರೆ ಸರ್ವೆ ನಂಬರ್ ಏಳುನೂರ ಹತ್ತೊಂಬತ್ತು. ರತ್ನಮ್ಮ ಕೋಂ ಶಂಕರಪ್ಪ ಮೂರು ಎಕರೆ ಹತ್ತು ಗುಂಟೆ ಜಮೀನು, ಅದರಲ್ಲಿ ಎ ಸರ್ವೆ ನಂಬರ್ ಏಳುನೂರ ಹದಿನೆಂಟು. ಇನ್ನು ಏಳುನೂರ ಒಂಬತ್ತಿದೆ, ಏಳ್ನೂರ ಎಂಟಿದೆ, ಏಳ್ನೂರ ಹತ್ತಿದೆ, ಏಳ್ನೂರ ಹನ್ನೊಂದಿದೆ, ಏಳ್ನೂರ ಹನ್ನೆರಡಿದೆ, ಇನ್ನು ಮುಂತಾದ ಸರ್ವೆ ನಂಬರ್ಗಳ ಒಳಪಟ್ಟಂಥ ಜಮೀನನ್ನು ಕಬಳಿಸಿರ್ತಕ್ಕಂಥ ಖದೀಮ ಈ ಒಂದು ವಂಚಕ, ಈ ಭೂ ಸ್ವಾಧೀನ ಪ ಸರ್ಕಾರ ಭೂ ಸ್ವಾಧೀನ ಸರ್ಕಾರದ ಭೂಮಿಗಳನ್ನು ಸ್ವಾಧೀನಪಡಿಸ್ಕೊಂಡಿರ್ತಕ್ಕಂಥ ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಈ ಒಂದು G V V gel crusher ಮಾಲೀಕರಾದಂಥ ರಾಜೇಶ್ ರವರಿಗೆ ಯಾವ ರೀತಿ ಇಷ್ಟೆಲ್ಲ ಸರ್ವೆ ನಂಬರ್ಗಳು ಬಂತು, ಅವರು ಸಿಡಿಮದ್ದುಗಳಿಂದ ಸಿಡಿಸಿ ಸಾವಿರಾರು ಮೀಟರ್ಗಳಷ್ಟು ಆಳವನ್ನು ಸಿಡಿಮದ್ದುಗಳಿಂದ ಸಿಡಿಸಿ ಹೊರೆ ತೆಗೆತಿರ್ತಕ್ಕಂಥ ಈ ಒಂದು ಕೀಚಕ ವಿ ರಾಜೇಶ್ ಅವರ ವಿರುದ್ಧ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನೆಲ್ಲ ಅತಿ ಶೀಘ್ರವಾಗಿ ನಾವು ಯಾರು ಹೇಳಿದೀವೋ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ಅತಿ ಶೀಘ್ರವಾಗಿ ನಾನು ನೀವು ನೀಡಿರ್ತಕ್ಕಂಥ ಈ ಪತ್ರಿಕೆ ಹೇಳಿಕೆ ಎಷ್ಟರ ಮಟ್ಟಿಗೆ ಸತ್ಯ ಎನ್ನುವುದನ್ನು ನೀವು ಅರ್ಥಕೋಬೇಕಂತ ರೀತಿಯಲ್ಲಿದ್ದರೆ ಅತಿ ಶೀಘ್ರವಾಗಿ ಜಿ ವಿ ವಿ ಜಲ್ಲಿ ಕ್ರಷರ್ ಮಾಲೀಕರ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅತಿ ಶೀಘ್ರವಾಗಿ ಅದನ್ನು ತೆರವುಗೊಳಿಸಬೇಕು, ಮುಟ್ಟುಗೋಲು ಹಾಕಬೇಕಂತ ಹೇಳ್ಬಿಟ್ಟು. ಮುಟ್ಟುಗೋಲು ಹಾಕದೆ ಸಾಲದು, ಅದು ಎಷ್ಟು ವಂಚಿಸಿದರೋ ವಂಚಿಸಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಣವನ್ನು ಸರ್ಕಾರಕ್ಕೆ ಮತ್ತೆ ಮರುಪಾವತಿಸುವಂಥ ರೀತಿಯಲ್ಲಿ ನೀವು ಅಧಿಕಾರಿಗಳು ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.